ಹೊಳೆನರಸೀಪುರ ತಾಲೂಕಿನ ದಾಳಗೌಡನಹಳ್ಳಿ ಗ್ರಾಮದಲ್ಲಿ ಶ್ರೀ ಭೈರವ ದಾಳವೇಶ್ವರ ಸ್ವಾಮಿ ವಿಗ್ರಹ, ನಂದೀಶ್ವರ ವಿಗ್ರಹ ಹಾಗೂ ನಾಗದೇವತೆ ವಿಗ್ರಹಗಳ ಮತ್ತು ಕೃತಿಕಾ ದೀಪಸ್ತಂಭ ಹಾಗೂ ವಿಮಾನ ಗೋಪುರ ಕಳಶ ಪ್ರತಿಷ್ಠಾಪನಾ ಮಹಾಕುಂಭೋತ್ಸವ ಹಾಗೂ ಶ್ರೀ ಭೈರವ ದಾಳವೇಶ್ವರ ಸ್ವಾಮಿ ದೇವಸ್ಥಾನ ಲೋಕಾರ್ಪಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಜಗತ್ತನ್ನು ವ್ಯಾಪಿಸುವ ಭಗವಂತ ಮನುಷ್ಯನ ದೇಹದಲ್ಲಿಯೂ ಇದ್ದು, ದೇವಾಲಯ ಎಷ್ಟು ಪವಿತ್ರವೋ ಅಷ್ಟೇ ಪವಿತ್ರವಾದದ್ದು ಮನುಷ್ಯನ ದೇಹ. ದೇಹವೇ ದೇಗುಲವೆಂದು ಬಸವಣ್ಣನವರು ತಿಳಿಸಿದ್ದು, ದೇವಾಲಯಗಳಲ್ಲಿ ದೇವರನ್ನು ಶ್ರದ್ಧೆ ಭಕ್ತಿಯಿಂದ ಪೂಜಿಸುವಂತೆ ಪವಿತ್ರವಾದ ಮನುಷ್ಯನ ದೇಹವನ್ನು ಅಷ್ಟೇ ಪರಿಶುದ್ಧವಾಗಿ ಇಟ್ಟುಕೊಂಡು, ರಾಗರಹಿತವಾಗಿ ಇಟ್ಟುಕೊಂಡು, ದ್ವೇಷ ಅಸೂಯೆಯನ್ನು ತ್ಯಜಿಸಿ ಪ್ರೀತಿ ವಾತ್ಸಲ್ಯದಿಂದ ಬದುಕಬೇಕಾದ್ದು ಮನುಷ್ಯನ ಧರ್ಮವಾಗಿದೆ ಎಂದು ಮೈಸೂರು ಶ್ರೀ ಸುತ್ತೂರು ವೀರಸಿಂಹಾಸನ ಸಂಸ್ಥಾನ ಮಠ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ಶ್ರೀ ಭೈರವೇಶ್ವರ ದಾಳವೇಶ್ವರ ಸ್ವಾಮಿ ದೇವಸ್ಥಾನ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಮನುಷ್ಯನ ಅಂತರಂಗದಲ್ಲಿದ್ದಾಗ ಆತನ ಪಂಚೇಂದ್ರಿಯಗಳು ಕ್ರಿಯಾಶೀಲವಾಗಿರುತ್ತದೆ. ಆದರೆ ಭಗವಂತ ಕ್ಷಣ ಮರೆಯಾದಲ್ಲಿ ಜೀವ ಹೋಯಿತು, ಪ್ರಾಣ ಹೋಯಿತು ಎಂದು ಹೇಳುವ ಜೊತೆಗೆ ಭಗವಂತ ಇದ್ದಾಗ ಹೆಸರಿನಿಂದ ಕರೆಯುವಾಗ ಪ್ರಾಣ ಹೋದ ಕೂಡಲೇ ಹೆಸರು ಕುಲವೆಲ್ಲ ಮರೆಯಾಗಿ ಕೇವಲ ದೇಹವಾಗಿರುತ್ತೆ. ಆದ್ದರಿಂದ ಮನುಷ್ಯ ಭಗವಂತನನ್ನು ಪವಿತ್ರವಾಗಿ ಇಟ್ಟುಕೊಳ್ಳುವ ಪ್ರಯತ್ನದಲ್ಲಿ ನಡೆ ಒಳಗೆ ನುಡಿ ತುಂಬಿ, ನುಡಿಗೆ ಒಳಗೆ ನಡೆ ತುಂಬಿ, ನಡೆ ನುಡಿಯಲ್ಲಿ ಪರಿಪೂರ್ಣತೆ ತುಂಬಿ ಸಾಮರಸ್ಯ ಕಾಣುತ್ತಾ ಇವ ನಮ್ಮವ ಇವ ನಮ್ಮವ ಎಂದು ಪ್ರೀತಿಯಿಂದ ಕಾಣುವ ಭಾವನೆ ಬೆಳೆಸಿಕೊಂಡಾಗ ಮನುಷ್ಯ ಜೀವನ ಸಾರ್ಥಕವಾಗುತ್ತದೆ ಎಂದರು. ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಸೂರಜ್ ರೇವಣ್ಣ ಮಾತನಾಡಿ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಎಂಬ ಮಾತಿದೆ. ಆದರೆ ಈಗ ದೇವಸ್ಥಾನ ಕಟ್ಟಿ ನೋಡೋದು ಸಹ ಬಹಳ ಕಷ್ಟವಾಗಿದೆ. ಇಂತಹ ಸನ್ನಿವೇಶದಲ್ಲಿ ದೇವಸ್ಥಾನವನ್ನು ಕಟ್ಟಿದ್ದರೂ ಸಹ ಇಂದಿನ ಯುವ ಜನತೆ ದೇವಸ್ಥಾನ, ಧರ್ಮ ಕಾರ್ಯಗಳು, ದೇವರ ಬಗ್ಗೆ ಆಸಕ್ತಿ ಕಡಿಮೆಯಾಗಿದೆ. ಆದರೆ ಪಾಶ್ಚಾತ್ಯ ಸಂಸ್ಕೃತಿಯ ಬಗ್ಗೆ ಹೆಚ್ಚಿನ ಆಸಕ್ತಿ ಹೊಂದಿ ಹೆಚ್ಚಿನ ಆಕರ್ಷಿತವಾಗಿ ಜೀವನಕ್ಕೆ ಮುಖ್ಯವಾದ ಧ್ಯೇಯವನ್ನು ಮರೆಯುತ್ತಾ ಹಿರಿಯರು ರೂಢಿಸಿದ ಸಂಪ್ರದಾಯಗಳು, ಗ್ರಾಮ ಮನೆ ಹಾಗೂ ಮನ ಬೆಳಗುವಂಥ ದೇವಾಲಯಗಳನ್ನು ಏಕೆ ಕಟ್ಟಿಸಿದ್ದಾರೆ ಎಂದು ಯೋಚಿಸಿದಾಗ ವಿಷಯವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಆದ್ದರಿಂದ ಪೂಜ್ಯ ಸ್ವಾಮೀಜಿಗಳು ತಿಳಿಸಿಕೊಟ್ಟಂತಹ ಧರ್ಮ ಪಾಲನೆಯಲ್ಲಿ ಎಲ್ಲರೂ ತೊಡಗಿಸಿಕೊಂಡು ಸಂಸ್ಕೃತಿಯ ಪಾಲನೆ ಮಾಡಬೇಕಿದೆ ಎಂದು ಕರೆ ಕೊಟ್ಟರು. ತುಮಕೂರಿನ ಶ್ರೀ ಸಿದ್ಧಗಂಗಾ ಮಠದ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ಮಲೆ ಮಹದೇಶ್ವರ ಬೆಟ್ಟದ ಸಾಲೂರು ಬೃಹನ್ಮಠದ ಡಾಕ್ಟರ್ ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿಗಳು, ಕನಕಪುರದ ಶ್ರೀ ದೇಗುಲ ಮಠ ಡಾಕ್ಟರ್ ಚನ್ನಬಸವ ಸ್ವಾಮೀಜಿಗಳು, ಮೈಸೂರಿನ ಕುಂದೂರು ಮಠದ ಶ್ರೀ ಡಾಕ್ಟರ್ ಶರಶ್ಚಂದ್ರ ಸ್ವಾಮೀಜಿಗಳು ಹಾಗೂ ಅರಕಲಗೂಡು ದೊಡ್ಡ ಮಠದ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿಗಳು ಆಶೀರ್ವಚನ ನೀಡಿದರು. ತಾಲೂಕು ಶಿಕ್ಷಕರ ಸಂಘದ ಮಾಜಿ ಅಧ್ಯಕ್ಷ ಪುಷ್ಪಲತಾ ಹಾಗೂ ತಂಡದವರು ಪ್ರಾರ್ಥಿಸಿದರು. ಮಹಾದೇವಪ್ಪ ಡಿಸಿ ಸ್ವಾಗತಿಸಿದರು. ಜಯಸ್ವಾಮಿ ವಂದಿಸಿದರು. ಉಪನ್ಯಾಸಕ ಹೇಮಚಂದ್ರ ನಿರೂಪಿಸಿದರು. ಬೆಂಗಳೂರಿನ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಡಾಕ್ಟರ್ ಡಿಬಿ ನಟೇಶ್, ತಹಸೀಲ್ದಾರ್ ವೈಎಂ ರೇಣುಕುಮಾರ್, ದೊಡ್ಡಕೊಳನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿವಣ್ಣ ಹಾಗೂ ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಮ್ಮ ದೇಶದಲ್ಲಿ ದೇವಸ್ಥಾನಗಳ ಒಂದು ಪರಂಪರೆ ಸಾವಿರಾರು ವರ್ಷಗಳಿಂದ ಇರುವಂತಹದ್ದು. ಮನುಷ್ಯನ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಚಿಂತನೆಗೆ ಪ್ರೇರಣೆಯನ್ನು ಕೊಡುವಂತಹ ಕೇಂದ್ರಗಳು ದೇವಸ್ಥಾನಗಳು. ದೇವಸ್ಥಾನಗಳು ಶ್ರದ್ಧಾ ಕೇಂದ್ರಗಳು, ಭಕ್ತಿಯನ್ನ ಬೆಳೆಸುವಂತಹ ಕೇಂದ್ರಗಳು. ನಮ್ಮ ದೇಶದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಕೂಡ ಇಂತಹ ದೇವಸ್ಥಾನಗಳಿವೆ. ದೇವಸ್ಥಾನದ ಶಿಲ್ಪ ಸೌಂದರ್ಯ, ಅದರ ನಿರ್ಮಾಣ, ಅದರ ಆಚರಣೆಯ ವಿಧಿವಿಧಾನಗಳು ಎಲ್ಲವೂ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಪ್ರತ್ಯೇಕವಾಗಿ ಇರುತ್ತೆ. ಈಗ ಚಿಲುಮೆ ಮಠದ ಶ್ರೀಗಳು ಹೇಳಿದಾಗೆ ಜೇನುಕಲ್ಲಿನ ಉದಾಹರಣೆಯನ್ನು ಕೊಟ್ಟರು. ಅದು ಹೀಗೆ ಪೂಜೆ ಮಾಡಬೇಕು ಭಗವಂತನಿಗೆ ಅನ್ನೋದು ಮುಖ್ಯ ಅಲ್ಲ, ಯಾವ ಮನಸ್ಸಿನಿಂದ ಭಗವಂತನಿಗೆ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ ಅಂತ ಅನ್ನೋದು ಬಹಳ ಮುಖ್ಯವಾದಂತಹದ್ದು. ಒಂದು ದೇವಸ್ಥಾನಕ್ಕೆ ಹೋದಾಗ ಭಕ್ತಿ ಅನ್ನೋದು ಒಂದು ಹೊರತಾಗಿ ಮನುಷ್ಯನಲ್ಲಿ ಸಾಮಾನ್ಯವಾಗಿ ಯಾವುದೂ ಕಾಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವನಲ್ಲಿ ಏನೇ ರಾಗ ದ್ವೇಷ ಅಸೂಯೆಗಳಿದ್ರೂ ಕೂಡ, ಮಮಕಾರಗಳಿದ್ರೂ ಕೂಡ ದೇವಸ್ಥಾನಕ್ಕೆ ಹೋದ ಕ್ಷಣದಲ್ಲಿ ಆತ ಎಲ್ಲವನ್ನ ಮರಿತಾನೆ. ಭಗವಂತನ ಅನುಗ್ರಹ ಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತಾನೆ. ಭಗವಂತನನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ಭಗವಂತ ಕೇಳಿದ್ದನ್ನೆಲ್ಲ ಕೊಡ್ತಾನೆ ಅಂತ ಅನ್ನೋದು ನಮ್ಮ ಭಾರತೀಯರ ನಂಬಿಕೆ ಅದು. ಒಬ್ಬ ಭಕ್ತ ಮನುಷ್ಯ ದೇವಸ್ಥಾನಕ್ಕೆ ಹೋದಾಗ ಭಗವಂತನಿಗೆ ಇಂಥದ್ದೇ ಬೇಕು ಅಂತ ಪ್ರಾರ್ಥನೆ ಮಾಡಬೇಕಾಗಿಲ್ಲ. ಏಕೆಂದ್ರೆ ಸಕಲವನ್ನು ಹೊರತಂತಹ ಭಗವಂತನಿಗೆ ಯಾರಿಗೆ ಏನ್ ಬೇಕು ಅಂತ ಅನ್ನೋದು ಗೊತ್ತಿರುತ್ತೆ. ಒಂದು ತಾಯಿ ಮಗುವಿನ ಸಂಬಂಧವನ್ನ ಗಮನಿಸೋದಾದ್ರೆ, ಒಂದು ಮಗುಗೆ ಮಾತನಾಡ ಬರೋಕ್ಕೆ ಮುಂಚೆ ಮಗು ಏನು ಕೇಳಲಿಕ್ಕೆ ಸಾಧ್ಯ ಆಗಿಲ್ಲ. ಹಸುವಾಗಿದೆ ಅಂತ ಹೇಳಲಿಕ್ಕಾಗಲ್ಲ, ಹೊಟ್ಟೆ ತುಂಬಿದೆ ಅಂತ ಹೇಳಲಿಕ್ಕಾಗಲಿಲ್ಲ, ಏನೋ ಚುಚ್ಚಿದೆ ನೋವಾಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಮಗು ಒಂದೇ ಗೊತ್ತಿರುತ್ತೆ, ಅಳೋದು ಒಂದೇ ಗೊತ್ತಿರುತ್ತೆ. ಮಗು ಅತ್ತ ಕೂಡಲೇ ತಾಯಿಗೆ ಗೊತ್ತಾಗುತ್ತೆ ಮಗುಗೆ ಏನಾಗಿದೆ ಅಂತ. ಅದು ಉಣಿಸ್ಬೇಕಾ ಅಥವಾ ಅದಕ್ಕೇನೋ ನೋವಾಗಿದೆಯಾ, ನಿದ್ರೆ ಬರ್ತಾ ಇದೆಯಾ. ಮಗು ಮಲಗುವಾಗಲೂ ಅಳುತ್ತೆ, ಎದ್ದಾಗಲೂ ಅಳುತ್ತೆ, ಎಲ್ಲ ಸಂದರ್ಭದಲ್ಲೂ ಮಗುಗೆ ಅಳೋದು ಒಂದೇ ಗೊತ್ತಿರುತ್ತೆ. ಹಾಗೆ ಭಗವಂತನಿಗೆ ಭಕ್ತಿಯನ್ನು ಸಮರ್ಪಣೆ ಮಾಡಿದ್ರೆ ಭಗವಂತ ಕೇಳಿದ್ದನ್ನೆಲ್ಲ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ.
ಸರ್ ಆಯಿತು, ಮಾಮೂಲಿ ಕೊಡಿ, ಪರವಾಗಿಲ್ಲ. ಹಾಂ, ಓಕೆ.
ಬಸವಣ್ಣವ್ರು ಕೂಡ ಹೇಳ್ತಾರೆ, ಭಕ್ತಿಯನ್ನ ಮಾಡಬೇಕು, ಭಕ್ತಿಯಿಂದ ಅರ್ಚನೆ ಮಾಡಬೇಕು ಅಂತೇಳಿ.
ಸ್ವಲ್ಪ.
ನಂಬಿ ಕರೆದಡೆ ಓ ಎನ್ನೆನೆಯ ಶಿವನು.
ನಿಮಗೆಲ್ಲ ಗೊತ್ತು, ಈ ಕಲಿಯುಗದಲ್ಲಿ ಕೆಟ್ಟವರ ಸಂಖ್ಯೆನೇ ಹೆಚ್ಚು ಅಂತ ಹೇಳ್ತಾರೆ. ಇವತ್ತು ಈ ಪುಣ್ಯ ಕೆಲಸ ಮಾಡುವಂಥವ್ರು, ಸಜ್ಜನರು ಇವತ್ತು ಬಹಳ ಕಮ್ಮಿ ಅಂತ ಈ ಕಲಿಯುಗದಲ್ಲಿ. ಹಿಂದೆ ಎಲ್ಲ ನಮ್ಮ ತಾತ ಅಜ್ಜಿ ಅವ್ರ ಕಾಲದಲ್ಲಿ ಒಂದು ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು, ಎಷ್ಟು ಕಷ್ಟ ಅಂತ ಒಂದು ಕುಟುಂಬಕ್ಕೆ, ಎಷ್ಟು ಕಷ್ಟ ಅಂತ ಒಂದು ವ್ಯಕ್ತಿಗೆ ಗೊತ್ತಾಗುತ್ತೆ ಅವನ ಜೀವನದಲ್ಲಿ ಅಂತ ಹಿಂದೆ ಎಲ್ಲ ಮಾತಾಡ್ತಾ ಇದ್ರು. ಆದರೆ ನನ್ನ ಅಭಿಪ್ರಾಯದಲ್ಲಿ ಅದ್ರ ಜೊತೆಗೆ ಒಂದು ದೇವಸ್ಥಾನ ಕಟ್ಟಿ ನೋಡು, ಇವತ್ತು ದೇವಸ್ಥಾನ ಜೀರ್ಣೋದ್ಧಾರ ಮಾಡೋದು ಎಷ್ಟು ಕಷ್ಟವಾದ ಒಂದು ಕ್ಲಿಷ್ಟಕರವಾದ ಕೆಲಸ ಅಂತ ನಿಜವಾದ ದೇವಸ್ಥಾನ ಮಾಡೋರ್ಗೆ, ಮಾಡಿಸಿದವ್ರಿಗೆ, ಅದಕ್ಕೆ ಸಹಭಾಗಿತ್ವ ಹೊಂದೋರ್ಗೆ ಗೊತ್ತಾಗುತ್ತೆ ಅಂತ ಹೇಳಕ್ ಬಯಸ್ತೀನಿ. ಈ ಕಾರ್ಯಕ್ರಮಕ್ಕೆ ಸ್ವಲ್ಪ ತಡವಾಗಿ ಬಂದೆ. ಅಲ್ಲಿ ಒಂದು ಅಗ್ರಹಾರ ಚೋಳನಹಳ್ಳಿ ಅಂತ ಒಂದು ಗ್ರಾಮದಲ್ಲಿ ಇವತ್ತು ಶ್ರೀ ಪತ್ರಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಇತ್ತು. ಇವತ್ತು ಆ ದೇವಸ್ಥಾನದ ಶಂಕುಸ್ಥಾಪನೆಯನ್ನ 2015ರಲ್ಲಿ ನಾನು ಆಗ್ತಾನೆ ಇನ್ನೂ ರಾಜಕಾರಣಕ್ಕೆ ಬಂದಿದ್ದೆ. ಆಗ ಶುರು ಮಾಡಿ ಈಗ 10 ವರ್ಷದ ಸಮಯದ ನಂತರ 2025ರಲ್ಲಿ ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಒಂದು ದೇವಸ್ಥಾನ ಕೆಲಸ ಮಾಡೋದು ಅಷ್ಟು ಸುಲಭ ಅಲ್ಲ. ಕೆಲವು ದೇವಸ್ಥಾನ ಕೆಲಸಗಳನ್ನ ಪ್ರಾರಂಭ ಮಾಡ್ತಿದಂತೆ ಹೂವು ಎತ್ತಂತೆ ಕೆಲಸ ಆಗುತ್ತೆ. ಬಟ್ ಈ ರೀತಿ ನಾನು ಉದಾಹರಣೆ ಕೊಟ್ಟಂತೆ 10 ವರ್ಷಗಳ ಕಾಲ ಇವತ್ತು ದೇವಸ್ಥಾನ ಕೆಲಸನ ಇವತ್ತು ಗ್ರಾಮಸ್ಥರೇ ಮಾಡಿದ್ರು. ಮನೆ ರೇವಣ್ಣ ಸಾಹೇಬ್ ಆಗ್ಬೋದು, ನಾವಾಗ್ಬೋದು, ಅದಕ್ಕೆ ಸಾಕಷ್ಟು ಅನುದಾನಗಳ ಸಹಕಾರ ಮಾಡಿದೀವಿ. ಆದರೆ ದೇವಸ್ಥಾನ ಕಟ್ಟೋದು ಎಷ್ಟು ಕಷ್ಟ ಅಂತ ನಿಮ್ ಗಮನಕ್ಕೆ ತರಕ್ಕೆ ಬಯಸ್ತೀನಿ. ಇವತ್ತಿನ ಒಂದೆಡೆ ಇದು ಮುಖ್ಯವಾಗಿ ದೇವಸ್ಥಾನಕ್ಕೆ ಬರೋದೇ ಕಮ್ಮಿ. ಇವತ್ತು ನಮ್ಮ ಯುವಕರು ಅಥವಾ ಯುವತಿಯರು ತಗೊಂಡ್ರೆ ದೇವಸ್ಥಾನ ಮತ್ತೆ ಧರ್ಮ ಕಾರ್ಯಗಳ ಬಗ್ಗೆ ಸ್ವಲ್ಪ ಆಸಕ್ತಿ ಕಮ್ಮಿ ಅಂತಲೇ ಹೇಳಕ್ ಬಯಸ್ತೀನಿ. ಮಾತಾಡ್ತಿದ್ರೆ ಮೊಬೈಲ್ ಇಟ್ಕೋತಾರೆ, ಪಬ್ಜಿ, ಫೇಸ್ಬುಕ್ಕು ಅಂತ ಈ ಸಾಮಾಜಿಕ ಜಾಲತಾಣಗಳಲ್ಲಿ ಮುಳುಗೋಗಿರ್ತಾರೆ. ನಾನು ಯಾಕೆ ಈ ಮಾತು ಹೇಳಕ್ ಬಯಸ್ತೀನಿ ಅಂದ್ರೆ, ಇವತ್ತು ಈ ಪಾಶ್ಚಾತ್ಯ ಸಂಸ್ಕೃತಿ ಬಗ್ಗೆ ಹೆಚ್ಚಿನ ಆಸಕ್ತಿ ಒಂದು, ಹೆಚ್ಚಿನ ಆಕರ್ಷಿತರಾಗಿ ಇವತ್ತು ಅವರ ಜೀವನದ ಏನು ಮುಖ್ಯವಾದ ಧ್ಯೇಯ ಇದೆ ಅದೇ ನಮ್ಮ ಯುವಕರು ಮರೀತಾ ಇದ್ದಾರೆ ಅಂತ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ನಾವು ನಮ್ಮ ಹಿರಿಯರು, ನಮ್ಮ ಪೂರ್ವಜರು ಏನು ಮಾಡಿದಂಥ ಸಂಪ್ರದಾಯಗಳು, ಹಿಂದೆ ಮಾಡಿದಂಥ ಈ ಶಾಶ್ವತದ ಕಟ್ಟಡಗಳು, ಈ ಒಂದು ನಮ್ಮ ಮನೆ ಮನೆ ಬೆಳಗುವಂತ ನಮ್ಮ ಮನೆಗಳಿಗೆ ಏಳಿಗೆ ಕೊಡುವಂತ, ನಮ್ಮ ಗ್ರಾಮಗಳಿಗೆ ಏಳಿಗೆ ಕೊಡುವಂತ ಈ ಶಾಶ್ವತ ಕಟ್ಟಡಗಳನ್ನ ಯಾಕೆ ಮಾಡಿದ್ರು ಅಂತ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಇವತ್ತು ದೇವಸ್ಥಾನ ಮಾಡೋದು ದೊಡ್ಡ ವಿಷಯ ಅಲ್ಲ, ಆ ದೇವಸ್ಥಾನಕ್ಕೆ ಬಂದು ನಾವು ಎಷ್ಟು ರೀತಿ ಭಕ್ತಿನ ನಡ್ಕೋತೀವಿ ಆ ದೇವರಿಗೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈಗ ಸಾಕಷ್ಟು ಜನ ದೇವಸ್ಥಾನಕ್ಕೆ ಹೋಗ್ತಾರೆ, ಹೊರಗೆ ಬರ್ತಾರೆ, ನಾವು ಹೋಗಿದ್ವಿ ಅಂತಾರೆ, ನಾವು ವಾರಕ್ಕೊಂದ್ಸರಿ ಹೋಗಿದ್ವಿ ಅಂತಾರೆ. ಆದ್ರೆ ನನ್ನ ಅಭಿಪ್ರಾಯದಲ್ಲಿ ಹೇಳಬೇಕು ಅಂದ್ರೆ, ಇವತ್ತು ನಮ್ಮ ದೇಹನೇ ಒಂದು ದೇವಸ್ಥಾನ ಅಂತ ಹೇಳಕ್ ಬಯಸ್ತೀನಿ. ಅದ್ರೊಳಗಿರೋ ಆತ್ಮನೇ ಒಂದು ಪರಮಾತ್ಮ ಅಂತ ಹೇಳಕ್ ಬಯಸ್ತೀನಿ ನಾನು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ದೇವಸ್ಥಾನ ಕಟ್ಟೋದ್ ದೊಡ್ಡ ವಿಷಯ.